ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಸಡಗರ ಸಂಭ್ರಮದಿಂದ 75ನೇ ಗಣರಾಜ್ಯೋತ್ಸವ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು 75ನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಚಂದಾಪುರ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರು ಧ್ವಜಾರೋಹಣ ನೆರವೇರಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಪೌರ ಕಾರ್ಮಿಕರು ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆಯ ಆರ್ಒ ಸುಧಾಕರ್, ಇಂಜಿನಿಯರ್ ಆದರ್ಶ್, ಲಕ್ಷ್ಮಿ, ಪ್ರವೀಣ್, ಭಾಗ್ಯ, ವೇಣು, ವಿಶ್ವನಾಥ್, ಚಂದಾಪುರ ಪುರಸಭೆ ಸದಸ್ಯರಾದ ಸೌಮ್ಯ ಸುಧಾಕರ್, ರೇಣುಕಾ ರಾಜಪ್ಪ, ಭಾರತಿ ಬಸವರಾಜ್, ಅನ್ನಪೂರ್ಣ, ಶಿವಮ್ಮ, ಬೈರೇಶ್, ರಮೇಶ್ ಮತ್ತು ಅಧಿಕಾರಿಗಳು, ಪೌರ ಕಾರ್ಮಿಕರು ಭಾಗವಹಿಸಿದ್ರು.
ಈ ದಿನ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನಮ್ಮ ನಗರದ ಪುರಸಭಾ ಸದಸ್ಯರು ಮತ್ತು ಎಲ್ಲ ನಾಗರಿಕರಿಗೂ, ಚಂದಾಪುರದ ಸಮಸ್ತ ನಾಗರಿಕರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೆ.
75ನೇ ಗಣರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ.
75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲ ಇಲ್ಲಿ ಚಂದಾಪುರದ ನಾಗರಿಕರುಗಳು, ಅಧಿಕಾರಿಗಳು ಮತ್ತು ಸದಸ್ಯರುಗಳು ಸೇರಿರ್ತಕ್ಕಂಥ ಎಲ್ರಿಗೂ ಶುಭಾಶಯಗಳು.
ಸದಸ್ಯರು ಮತ್ತು ಪುರಸಭೆ ಅಧಿಕಾರಿಗಳು, ಎಲ್ಲ ನಾಗರಿಕರಿಗೂ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ 75ನೇ ವರ್ಷದ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳು. ಈ ದಿನ ಸಂವಿಧಾನ ರಚನೆ ಮಾಡಿದಂಥ ದಿನ. ಸಂವಿಧಾನ ಅಂತಂದ್ರೆ ಸಮಾನತೆಯನ್ನು ಕಂಡುಹಿಡಿದಿರೋ ದಿನ. ಹಂಗಾಗಿ ಎಲ್ಲರಿಗೂ ಒಂದೇ, ಎಲ್ಲರೂ ಒಂದೇ ಅಂತ ನಮ್ಮ ಮೊಟ್ಟ ಮೊದಲಿಗೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ರಚನೆ ಮಾಡಿಸಿರೋದು ಎಲ್ಲರಿಗೂ, ನಮಗೂ ಎಲ್ಲ ಜನತೆಗೂ ಸಮಾನತೆ ಇರಲಿ ಅಂತ, ಅನುಕೂಲವಾಗಲಿ ಅಂತ ಡಾಕ್ಟರ್ BR Ambedkar ಅವರು ಸ್ಥಾಪಿಸಿದ ಸಂವಿಧಾನ ರಚಿಸಿದ ದಿನ ಇವತ್ತು. ಈ ದಿನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಫ್ಲಾಗ್ ಹಾಯಿಸ್ಟ್ ಮಾಡಿರೋ ಮೂಲಕ ಮತ್ತೆ ಇದು ರಕ್ಷಣಾ ಪಡೆಗಳು ಅವರ ಏನು ಮಾರ್ಚ್ ಫಸ್ಟ್ ಮೂಲಕ ಅವರವರ ಪದ್ಧತಿ ಪ್ರಕಾರ ಈ ಸಂವಿಧಾನ ರಚನೆಯನ್ನು ಆಚರಿಸುತ್ತಾರೆ. ಅದೇ ರೀತಿ ನಮ್ಮ ಕಚೇರಿಯಲ್ಲಿ ಇವತ್ತು ಫ್ಲಾಗ್ ಹಾಯಿಸ್ಟ್ ಮೂಲಕ ಆಚರಿಸಿದ್ದೀವಿ. Thank you.